ಬೇಲೂರು ಪುರಸಭೆ ಅಧ್ಯಕ್ಷ ಆರ್ ಅಶೋಕ್ ವಿರುದ್ಧ ನಡೆದ ಅವಿಶ್ವಾಸ ನಿರ್ಣಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಲಭಿಸಿದೆ. ಒಟ್ಟು ಇಪ್ಪತ್ಮೂರು ಸದಸ್ಯರ ಪೈಕಿ ಹದಿನಾರು ಕಾಂಗ್ರೆಸ್ ಸದಸ್ಯರು ಅವಿಶ್ವಾಸಕ್ಕೆ ಬೆಂಬಲ ನೀಡಿ ಅಶೋಕ್ ಅವರನ್ನು ಪದಚ್ಯುತಿಗೊಳಿಸಿದರು. ಸಮಯದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಉಪಾಧ್ಯಕ್ಷ ಉಷಾ ಸತೀಶ್, ಸದಸ್ಯ ಶಾಂತಕುಮಾರ್ ಮಾತನಾಡಿ, ಭ್ರಷ್ಟಾಚಾರ, ಶಿಸ್ತುಭಂಗ ಹಾಗೂ ಪಕ್ಷದ ನಾಯಕರಿಗೆ ಅವಹೇಳನ ಕಾರಣವಾಗಿದ್ದು ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಭ್ರಷ್ಟಾಚಾರ ವಿರುದ್ಧ ಸದ್ಯಕ್ಕೆ ಜಯ ದೊರೆತಿದೆ ಎಂದು ಸದಸ್ಯರು ಅಭಿಪ್ರಾಯಪಟ್ಟರು.
ನೇತೃತ್ವ ಏನು ಶಿವರಾಮ್ ಅವರೇ ವಹಿಸ್ತಾರ ಇದ್ರದ್ದು?
ಖಂಡಿತವಾಗಿಯೂ ಶಿವರಾಮಣ್ಣ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿದ್ರು.
ಇದರ ನೇತೃತ್ವ ಅಲ್ಲ, ಈಗ ಆಲ್ರೆಡಿ ಭಾರಿ ಪ್ರಬಲವಾಗಿ ಕೇಳ ಹಾಂ ಹ್ಞೂ.
ಅದು ನೀವು ಅವ್ರನ್ನ ಕೇಳಬೇಕು. ನಾನು ಬಂದು ಕೂತಿದ್ದೆ, ನಾನು ಎದ್ದೋದೆ ಅಷ್ಟೇ ನನ್ಗೆ ಗೊತ್ತಿರೋದು. ಇವತ್ತು ನಾನು ಬಂದು ಮತ ಚಲಾಯಿಸಿದ್ದೀನಿ, ಅಷ್ಟು ನನಗೆ ಇದೆ. ಸತ್ಯಕ್ಕೆ ಜಯ ಸಿಕ್ಕಿದೆ ಅನ್ನೋದು ನಿಮಗೆಲ್ಲ ಇವತ್ತು ಮನವರಿಕೆ ಆಗಿದೆ ಅಂತ ನಾನು ಅನ್ಕೊಂತೀನಿ. Thank you.
ಈಗ ನೋಡಿ, ಎಲ್ಲ ದಾರಿ ಹುಡುಕೊಂಡಿದ್ದಾರೆ. ನಮ್ಮ ಮನವಿಯನ್ನು ಪುರಸ್ಕರಿಸಿ ನಾವು ಡಿ ಎಂ ಎ ಇಂದ ಹಿಡಿದು ಯು ಡಿ ಇಂದ ಪೌರಾಡಳಿತ ಸಚಿವರಿಂದ ಎಲ್ಲರಿಗೂ ಲೆಟರ್ ಕೊಟ್ಟು ಅವೆಲ್ಲದೂ ವಾಪಸ್ ಬಂದು ಇವತ್ತು ಅಲ್ಲಿ ಮಾಡೋದಕ್ಕೆ.
ಈ ಅವಿಶ್ವಾಸ ನಿರ್ಣಯ ಏನಿವತ್ತು ಮಂಡಿಸಿದ್ರು, ಅದರಲ್ಲಿ ನಮ್ಮ ಪಕ್ಷದ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಬಂದು ಇವತ್ತು ಈ ಒಂದು ನಿರ್ಣಯದಲ್ಲಿ ಪಾಲ್ಗೊಂಡು ಪಕ್ಷವನ್ನು ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನಂತೂ ಅವರೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿ ಒಗ್ಗಟ್ಟನ್ನು ಉಳಿಸ್ಕೊಂಡು ಹೋಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಹೋದ್ ಸರಿ ಹತಾಶ್ಚರ್ಯದಿಂದ ನಡೆದೋಯ್ತು, ಅಷ್ಟು ಸುಲಭವಾಗಿ ಆಗ್ತಿರ್ಲಿಲ್ಲ. ಭಾಳ ಜನ ನಮ್ಮವರೇ, ನಮ್ಮ ಪಕ್ಷದವರೇ ನಂಬಿಸಿ ಇವರಿಗೆ ಈ ವಿಪ್ ಕೊಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರ ಪರಿಣಾಮ ಇಷ್ಟೆಲ್ಲ ಅನಾಹುತ ನಡೆದೋಯ್ತು. ಈ ಸರಿ ಅದಕ್ಕೆ ಭಾಳ ಜಾಗ್ರತೆಯಿಂದ ಪಕ್ಷದ ಮೇಲೆ ಪ್ರತಿಯೊಬ್ಬರ ಮೇಲೂ ಕೂಡ ಒಂದು ಅವರವ್ರ ಜವಾಬ್ದಾರಿಯನ್ನು ಅವ್ರಿಗೆ ತಿಳಿಸೋದ್ರ ಮೂಲಕ ಎಲ್ಲ ಒಗ್ಗಟ್ಟಾದರು. ಆದರೆ ಯಾರು ಮೋಸ ಮಾಡ್ತಾರೆ ಅವ್ರಿಗೆ ಏನಾಗುತ್ತೆ ಫಲಿತಾಂಶ ಪಕ್ಷದ್ದು ಅನ್ನೋದು ಇವತ್ತು ಇವತ್ತಿನ ಏನು ತೀರ್ಪು ಅವರಿಗೆ ಎಚ್ಚರಿಕೆ ಗಂಟೆ ಅಂತ ಹೇಳಿ ಹೇಳ್ತಾ, ಅಷ್ಟು ಸುಲಭವಾಗಿ ಈ ಒಂದು ವಿಪ್ ಮಂಡಿಸಿದೀವಲ್ಲ, ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯತೆ ಇಲ್ಲ. ಇದನ್ನು ಕಂಡವಾಗಿ ಕಂಡ ತುಂಡಾಗಿ ಹೇಳ್ತಾ ಇದ್ದೀನಿ. ಹಾಸ್ಪಿಟ್ಲಲ್ಲಿ ಹೋಗಿ ಸೇರ್ಕೊಂಡು ಹುಷಾರಿಲ್ಲ ಅನ್ನೋ ನಾಟಕ ಇದೆಯಲ್ಲ, ಇದು ನಡೆಯಲ್ಲ. ಖಂಡಿತ ಸದಸ್ಯತ್ವದಿಂದ ತೆಗಿತಕ್ಕಂಥ ಕೆಲಸವನ್ನ ಕೈ ಹಾಕೇ ಹಾಕ್ತೀವಿ ಅಂತಕ್ಕಂಥ ಎಚ್ಚರಿಕೆ. ಯಾಕೆಂದ್ರೆ ಪಕ್ಷಕ್ಕೆ ದ್ರೋಹ ಮಾಡೋರ್ಗೆ ಇದೊಂದು ಎಚ್ಚರಿಕೆ.
ಸರ್, ಮುಂದಿನ ಅಧ್ಯಕ್ಷ ಯಾರು ಸರ್?
ಯಾರೇ ಇರ್ಬೋದು, ಕೂಡ ಮಾಡ್ತೀವಿ.
ಬೇಲೂರಿನಲ್ಲಿ ಯಾವುದೇ ರೀತಿ.